ತಾಳು ಬೆಟ್ಟದಿಂದ ತುದಿ ಬೆಟ್ಟ ಹತ್ತುವಂಥದ್ದು ಇವತ್ತು ಸ್ಪರ್ಧೆ ಇದೆ.
ಎಲ್ಲರಿಗೂ ನಮ್ಮ ಇಂಥ ಹಿರಿಯ ಜೀವಿಗಳು ಎಲ್ಲರೂ ಕೂಡ ನಮಗೆ ಒಂದು ಸ್ಫೂರ್ತಿದಾಯಕ ಆಗಿರ್ತಾರೆ.
ಎಲ್ಲ ರೀತಿ ವಯಸ್ಸಿನವರೆಗೂ ಕೂಡ.
ಈ ದಿನ ಹಾಗೆ ಅವರ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ಕೊಂಡು ಜೊತೆಲೇ ಕೂಡ ಈ ಕ್ರೀಡೆಯನ್ನ ಪ್ರಾಕ್ಟೀಸ್ ಮಾಡ್ತಾ ಇದಾರೆ ಅಂದ್ರೆ.
ಕರಿಘಟ್ಟ ನೀವು ಕೇಳಿರ್ತೀರಿ ಸಾಕಷ್ಟು ಜನ ಕರ್ನಾಟಕದಲ್ಲಿ. ಶ್ರೀರಂಗಪಟ್ಟಣ ಗಂಜಾಂ ಪಕ್ಕ ಇರುವಂಥ ಕರಿಘಟ್ಟ ಇದು. ಅಮ್ಮ ನಾಷ್ಟಾದಲ್ಲಿ ಮೇಲೆ ಬೇಗ ಹೋಗ್ಬೇಕು. ಅಯ್ಯೋ ಎದ್ದು ಬಿಡ್ತಾ ಕುಂತವ್ರಲ್ಲಿ.
Ready, one, two, three, go!
ಒದಗ್ತಾರೆ ಒದಗ್ತಾರೆ ಇವರು. ನಿಮಗೆ ಪ್ರೈಸ್ ಸಿಗ್ಲಿಲ್ಲ ಅಂದ್ರೂ ನಾಷ್ಟ ಅಂತೂ ಗ್ಯಾರಂಟಿ ಸಿಗುತ್ತೆ, ಏನ್ ತಲೆ ಕೆಡಿಸ್ಕೊಬೇಡಿ.
Ready, start, one, two, three, go! Two, three, go!
ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಒದ್ಗಿ ಒದ್ಗಿ ಒದ್ಗಿ. ಕುಡ್ಕಮ್ಮ ಕುಡ್ಕಮ್ಮ. ನಾಲ್ಕುನೂರ ಐದ್ನೂರ ಇರ್ಬೋದು ನೋಡಿ. ಎ ಸಿ ಸರು ನಮ್ಮ ಜೊತೆಲೇ ಹೊಡ್ಕೊಂಡ್ ಬಂದ್ಬಿಟ್ಟವ್ರೆ ಬೆಟ್ಟ. ನಮಗೆ ಕಾಲು ಕೈ ಸೋ ನೋಯ್ತಾವೆ, ಎಷ್ಟು ಆರಾಮಾಗಿ ನಿಂತವ್ರೆ ಇವರು.
ನಿಮ್ಮನ್ನ ನೋಡಿ ಸ್ಫೂರ್ತಿಗೊಳ್ಳಿ, ನಿಮ್ಮನ್ನ ನೋಡಿ ಇನ್ನೊಂದು ಹತ್ತು ಜನ ಬೆಟ್ಟ ಹತ್ತೋ ತರ ಆಗ್ಲಿ, ಇನ್ನೊಂದು ಹತ್ತು ಜನ ಓಡೋ ತರ ಆಗ್ಲಿ, ಇನ್ನೊಂದು ಹತ್ತು ಹತ್ತು ಜನ ದೇಹವನ್ನ ಸದೃಢವಾಗಿ ಇಟ್ಕೊಳ್ಳೋ ಪ್ರಯತ್ನವನ್ನ ಮಾಡ್ಲಿ ಅಂತ ಹೇಳ್ತಾ, ಈ ಕ್ರೀಡಾ ದಸರಾ ಶ್ರೀರಂಗಪಟ್ಟಣ ದಸರಾ ಪ್ರಯುಕ್ತವಾಗಿ ಯೂತ್ ಅಂಡ್ ಎಂಪವರ್ಮೆಂಟ್ ಇಲಾಖೆ ಓಂ ಪ್ರಕಾಶ್ ಯಡಿಯೂರವರು ಬಹಳ ಶ್ರಮ ಪಟ್ಟಿದ್ದಾರೆ. ಇವತ್ತು ತುರ್ತು ಕಾರಣದಿಂದ ಅವ್ರು ಬಂದಿಲ್ಲ. ಇಲಾಖೆ ಎಲ್ಲ ಅಧಿಕಾರಿಗಳು ಅಪಾರ ಶ್ರಮವನ್ನು ಪಟ್ಟಿದ್ದಾರೆ. ನಿಮ್ಗೆ ಇಷ್ಟು ಜನಕ್ಕೆ ಬ್ಯಾಡ್ಜ್ ಮಾಡೋದು, ನಮ್ಮ ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ ಮಾಡುವಂಥದ್ದು, ಮತ್ತೆ ಸರ್ಟಿಫಿಕೇಟ್ ರೆಡಿ ಮಾಡಿಸುವಂಥದ್ದು, ಸಭೆ ಆಯೋಜನೆ ಮಾಡೋದು, ಪ್ರಚಾರ ಕೊಡೋದು, ಹೀಗೆ ಅಗಲಿಗಳು ಬಹಳ ಶ್ರಮವನ್ನು ಪಟ್ಟಿದ್ದಾರೆ. ಅವ್ರ ಶ್ರಮವನ್ನ ಎಂಟೈರ್ ಕ್ರೀಡಾ ಮತ್ತು ಯುವಜನ ಸಬಲೀಕರಣ ಇಲಾಖೆ ಮತ್ತೆ ಎಲ್ಲ ಸರ್ಕಾರಿ ಇಲಾಖೆಗಳು ಭಾಗವಹಿಸಿರಿ. ತಮ್ಮೆಲ್ಲರಿಗೂ ನಾನು ಅಭಿನಂದಿಸ್ತೀನಿ. ಪೊಲೀಸ್ ಇಲಾಖೆಯವರು ಸಹ ಆ ಸೂಕ್ತ ಭದ್ರತೆ ವಹಿಸೋದು, ರಕ್ಷಣೆ ಕೊಡೋದನ್ನು ಮಾಡಿದ್ದಾರೆ. ನಮ್ಮ circle inspector of police Srirangapatna town Kumar ಅವರು ಕೂಡ ತುಂಬ ಬೆಂಬಲವನ್ನು ಕೊಟ್ಟಿದ್ದಾರೆ. ಆ ನಂಗೆ ಬಹಳ ಖುಷಿ ಆಗ್ತಿದೆಯಪ್ಪ, ಅರ್ಥಪೂರ್ಣವಾದ ಕಾರ್ಯಕ್ರಮಗಳು ಇದು. ಇಂಥವ್ರು ಸಾವಿರಾರು ಜನ ಹೆಚ್ಚಾಗ್ಲಿ ಅನ್ನೋದು ನನ್ನ ಆಸೆ. ಮುಂದಿನ ವರ್ಷಕ್ಕೂ ನಾನು ಬಹುಶಃ ಇರ್ತೀನಿ ಅನ್ಸುತ್ತೆ. ಒಂದು ಮೂರ್ ಮೂರ್ ಸಾವಿರ ಜನ ಬೆಟ್ಟ ಹತ್ಬೇಕು, ಮೂರ್ ಮೂರ್ ಸಾವಿರ ಜನ ಮ್ಯಾರಥಾನ್ ಓಡ್ಬೇಕು. ಆಗ ದೇಶ ಇನ್ನೂ ಪ್ರಗತಿಯತ್ತ ಹೋಗ್ತಿದೆ ಅಂತ ಅನ್ಸುತ್ತೆ. ಧನ್ಯವಾದಗಳು.
ಸರ್, ಧನ್ಯವಾದಗಳು ಸರ್.